Hi, welcome back to my channel. ಇವತ್ತಿನ ರೆಸಿಪಿ ಸುವರ್ಣಗಡ್ಡೆ ಗಸಿ. ಒಂದು ಅರ್ಧ ಕೆಜಿ ಸುವರ್ಣಗಡ್ಡೆಯನ್ನು ಚೆನ್ನಾಗಿ ತಂದು ತೊಳೆದು ಸಿಪ್ಪೆ ತೆಗೆದು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಳ್ತೇನೆ. ನಾನು ಫಸ್ಟಿಗೆ ಉದ್ದುದ್ದಾಗಿ ಕಟ್ ಮಾಡಿಕೊಂಡು ಮತ್ತು ಸಣ್ಣದಾಗಿ ಪೀಸ್ ಮಾಡ್ಕೊಳ್ತೇನೆ. ಇದಕ್ಕೆ ಕಡಲೆ ಕೂಡ ಮಿಕ್ಸ್ ಹಾಕ್ಕೊಳ್ಬೋದು. ನಾನು ಬರೀ ಸುವರ್ಣಗಡ್ಡೆ ಮಾತ್ರ ಹಾಕಿಕೊಳ್ತಿದ್ದೇನೆ. ಸಣ್ಣ ಸಣ್ಣ ಪೀಸ್ ಮಾಡಿದ್ದೇನೆ. ಇದು ಬೇಗ ಬೇಯ್ತದೆ ಮತ್ತು ಚೆಂದ ಕೂಡ ಆಗ್ತದೆ. ಈಗ ಒಂದು ಮಣ್ಣಿನ ಪಾತ್ರೆಗೆ ಕಟ್ ಮಾಡಿಕೊಂಡಿರುವ ಸುವರ್ಣಗಡ್ಡೆ ಪೀಸ್ಗಳನ್ನು ಹಾಕಿಕೊಂಡು ಸ್ವಲ್ಪ ಅರಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಹುಣಸೆಹಣ್ಣಿನ ರಸ, ಒಂದು ತುಂಡು ಬೆಲ್ಲ ಹಾಕಿದ್ದೇನೆ. ಇದು ಪೀಸ್ ಮುಳುಗುವಷ್ಟು ನೀರು ಹಾಕಿ ಈಗ ಬೇಯಲಿಕ್ಕೆ ಇಡ್ತೇನೆ. ಇದು ಬೇಗ ಬೇಯ್ತದೆ ಕೂಡ. ಈ ಮಳೆಗಾಲದಲ್ಲಿ ಸಿಗುವಂಥ ಸುವರ್ಣಗಡ್ಡೆ ಬೇಗ ಬೇಯ್ತದೆ. ಈಗ ಇದಕ್ಕೆ ಮಸಾಲೆ ರೆಡಿ ಮಾಡಿಕೊಳ್ಳಿಕ್ಕೆ ಬ್ಯಾಡಗಿ, ಜೀರಿಗೆ, ಕೊತ್ತಂಬರಿ ಕಾಳು, ಉದ್ದಿನಬೇಳೆ, ಕಡಲೆಬೇಳೆ, ಕರಿಬೇವು ಮತ್ತು ಒಂದು ಕಪ್ಪಿನಷ್ಟು ತೆಂಗಿನ ತುರಿ ತಗೊಂಡಿದ್ದೇನೆ. ಈಗ ಇದನ್ನು ಎಲ್ಲವನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ನೀವು ಫ್ರೈ ಮಾಡಿ ಇಟ್ಟದಿದ್ದರೂ ಕೂಡ ಆಗ್ತದೆ. ನಾನು ಫ್ರೈ ಮಾಡಿಕೊಂಡಿದ್ದು ಬ್ಯಾಡಗಿ ಎಲ್ಲ ಖಾಲಿಯಾಗಿದೆ. ಹಾಗೆ ಈಗಲೇ ದಿಢೀರಾಗಿ ನಾನು ಫ್ರೈ ಮಾಡ್ಕೊಳ್ತಿದ್ದೇನೆ. ಬಾಣಲೆಗೆ ಬ್ಯಾಡಗಿ ಹಾಕಿ ಫ್ರೈ ಮಾಡಿಕೊಂಡಾಯಿತು. ಈಗ ಇನ್ನು ಅದನ್ನು ತೆಗೆದಿಟ್ಟು ಒಂದು ತಟ್ಟೆಯಲ್ಲಿ ತೆಗೆದು ಇಟ್ಕೊಂಡಿದ್ದೇನೆ. ಈಗ ಉದ್ದಿನಬೇಳೆ, ಕಡಲೆಬೇಳೆ ಸ್ವಲ್ಪ ಫ್ರೈ ಮಾಡಿಕೊಂಡೆ. ಅದ ನಂತರ ಒಂದು 4 ಚಮಚ ಕೊತ್ತಂಬರಿ ಕಾಳನ್ನು ಹಾಕಿ ಫ್ರೈ ಮಾಡ್ಕೊಳ್ತೇನೆ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಕೆಂಪು ಬಣ್ಣ ಆಗುವಷ್ಟು ಹುರ್ಕೊಳ್ಬೇಕು ಎಣ್ಣೆಯಲ್ಲಿ. ಇದು ಕೊತ್ತಂಬರಿ ಹುರಿಯುವಾಗ ಅದರ ಸ್ಮೆಲ್ ಬರುವಾಗ ಗೊತ್ತಾಗ್ತದೆ ಇದು ಚೆನ್ನಾಗಿ ಹುರಿದಾಗಿದೆ ಮತ್ತು ಕೆಂಪಾಗ್ತದೆ ಕಲರ್. ಮತ್ತು ಜೀರಿಗೆ, ಒಂದು 4-5 ಕರಿಬೇವಿನ ಎಲೆ ಹಾಕಿ ಚೆನ್ನಾಗಿ ಈಗ ಹುರ್ಕೊಳ್ತಾ ಇದ್ದೇನೆ. ಒಂದು ಗ್ಯಾಸನ್ನು ಲೋ ಫ್ಲೇಮ್ನಲ್ಲಿಟ್ಟು ಹುರ್ಕೊಳ್ಬೇಕು. ಇದು ಚೆನ್ನಾಗಿ ಈಗ ಹುರಿದಾಗಿದೆ. ಇದನ್ನು ನಾನು ಗ್ಯಾಸ್ ಆಫ್ ಮಾಡಿ ಹಾಗೆ ಬಾಣಲೆಯಲ್ಲಿ ಫ್ರೈ ಮಾಡ್ತಾಯಿದ್ದೇನೆ. ಯಾಕಂದರೆ ಒಂದೇ ಕಡೆ ಬಿಟ್ಟರೆ ಬಾಣಲೆಯಲ್ಲಿ ಅದು ಸ್ವಲ್ಪ ಕಪ್ಪಾಗ್ತದೆ. ಅದಕ್ಕೆ ಈಗ ತಣ್ಣಗಾದ್ಮೇಲೆ ಒಂದು ಮಿಕ್ಸ್ ಜಾರಿಗೆ ಎಲ್ಲ ಹುರಿದುಕೊಂಡಿರುವ ಸಾಮಗ್ರಿಗಳನ್ನು ಹಾಕಿ ನಾನು ರುಬ್ಕೊಳ್ತೇನೆ. ಇದು ತಣ್ಣಗಾದ್ಮೇಲೆ ರುಬ್ಬಿಕೊಳ್ಬೇಕು, ಇಲ್ಲಾಂದರೆ ರುಬ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ. ಒಂದು ಹಿಡಿಯಷ್ಟು ತೆಂಗಿನ ತುರಿ, ನೀವು ಎಷ್ಟು ಜನರಿಗೆ ಮಾಡ್ತೀರ ಅಷ್ಟು ಕ್ವಾಂಟಿಟಿಯಲ್ಲಿ ತಗೊಂಡ್ರಾಯಿತು. ಸೊ ಜಾಸ್ತಿ ಜನರಿಗೆ ಬೇಕಾದಾಗ ಜಾಸ್ತಿ ಸಾಮಗ್ರಿಗಳನ್ನ ಹಾಕಿಕೊಂಡ್ರಾಯಿತು. ಇದು ಮಸಾಲೆ ಮುಳುಗುವಷ್ಟು ನೀರು ಹಾಕಿ ಈಗ ಗ್ರೈಂಡ್ ಮಾಡಿಕೊಂಡ್ರಾಯಿತು. ಗ್ರೈಂಡ್ ಆಯ್ತು. ಈಗ ಇಲ್ಲಿ ಬೇಯಲಿಕ್ಕಿಟ್ಟ ಪೀಸು ಕೂಡ ಬೇಯ್ತಾ ಬಂತು. ಸುವರ್ಣಗಡ್ಡೆ ಪೀಸು ಕೂಡ ಬೇಯಿತು. ಈಗ ನೋಡಿ, ಈಗ ಒತ್ತುವಾಗ ಮೆತ್ತಗಾದರೆ ಬೇಯಿತು ಅಂತ ಲೆಕ್ಕ. ಈಗ ಬೇಗ ಒಂದು 10 ನಿಮಿಷದಲ್ಲೇ ಬೇಯಿತು, ಸಣ್ಣ ಸಣ್ಣ ಹೋಳು ಮಾಡಿದ ಕಾರಣ. ಈಗ ರುಬ್ಬಿ ಇಟ್ಟುಕೊಂಡಿರುವಂಥ ಮಸಾಲೆಯನ್ನು ಹಾಕಿಕೊಳ್ತೇನೆ. ರುಚಿಗೆ ಉಪ್ಪು ಹುಳಿ ಕಮ್ಮಿ ಇದ್ದರೆ ಹಾಕಿಕೊಳ್ಬೋದು.
ಈಗ ನಾವು ಮಸಾಲೆ ಹಾಕಿ ಕುದಿಯುವಾಗ ಗೊತ್ತಾಗ್ತದೆ, ಉಪ್ಪು ಹುಳಿ ಕಮ್ಮಿ ಇದ್ದರೆ ಸೇರಿಸ್ಕೊಂಡ್ರಾಯಿತು. ಇನ್ನೊಂದು 10 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದು ನಾನು ಸ್ವಲ್ಪ ಗ್ರೇವಿ ಗ್ರೇವಿ ಬಿಡ್ತೇನೆ, ಯಾಕಂದರೆ ಮಣ್ಣಿನ ಪಾತ್ರೆಯಲ್ಲಿ ಮಾಡುವಾಗ ಒಂದು ಹದ ಇಟ್ಟರೆ ಅದು ಮಧ್ಯಾಹ್ನ ಹೊತ್ತಿಗೆ ಫುಲ್ಲು ಡ್ರೈ ಆಗ್ತದೆ. ಒಂದು 3 ಅವರ್ 4 ಅವರ್ ನಾವು ಬೆಳಿಗ್ಗೆ ಮಾಡಿದ್ದು ಮಧ್ಯಾಹ್ನ ಆಗುವಾಗ ಫುಲ್ಲು ಡ್ರೈ ಆಗ್ತದೆ. ಮಣ್ಣಿನ ಪಾತ್ರೆಯಲ್ಲಿ ಇದು ನೀರಿನ ಅಂಶ ಎಲ್ಲ ಎಳ್ಕೊಳ್ತದೆ, ಹಾಗೆ ಡ್ರೈ ಆಗ್ತದೆ. ಅದಕ್ಕೆ ನಾನು ಸ್ವಲ್ಪ ಈ ಥರ ಗ್ರೇವಿ ಇಡ್ತೇನೆ, ಅದು ಗಸಿ ಥರ ಆಗ್ತದೆ ಮಧ್ಯಾಹ್ನಕ್ಕಾಗುವ. ಈಗ ಗ್ಯಾಸ್ ಆಫ್ ಮಾಡಿದೆ, ಗಸಿ ರೆಡಿ ಆಯಿತು. ಈಗ ಒಂದು ಚಟಪಟ ಅಂತ ಒಗ್ಗರಣೆ ಕೊಡಲಿಕ್ಕೆ ಒಂದು ಬಾಣಲೆ ಇಟ್ಟು ಒಂದು 50 ml ತೆಂಗಿನ ಎಣ್ಣೆ ಹಾಕಿ ಅದಕ್ಕೆ ಒಂದು ಚಮಚ ಸಾಸಿವೆ ಹಾಕಿದ್ದೇನೆ. ಈಗ ಸಾಸಿವೆ ಚಟಪಟ ಸಿಡಿದ ಮೇಲೆ ಒಣಮೆಣಸು, ಒಂದು ಬ್ಯಾಡಗಿ ಮೆಣಸನ್ನು ಕಟ್ ಮಾಡಿ ಹಾಕಿಕೊಳ್ತೇನೆ. ಬೆಳ್ಳುಳ್ಳಿ ಈರುಳ್ಳಿ ಈ ಗಸಿಯಲ್ಲಿ ನಾನು ಸೇರಿಸಲಿಲ್ಲ, ವಿದೌಟು ಬೆಳ್ಳುಳ್ಳಿ ಈರುಳ್ಳಿ. ಒಂದು ಬ್ಯಾಡಗಿನ ಕಟ್ ಮಾಡಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಆಮೇಲೆ ಒಂದು 10 ಕರಿಬೇವಿನ ಎಲೆ ಹಾಕಿ ಒಗ್ಗರಣೆ ಕೊಟ್ಟಾಯಿತು. ಹಿಂಗಿದ್ರೆ ಹಿಂಗೆ ಹಾಕಿಕೊಳ್ಬೇಕು, ತುಂಬ ಚೆನ್ನಾಗಿ ಫ್ಲೇವರ್ ಬರ್ತದೆ. ಹಿಂಗೆ ಖಾಲಿಯಾಗಿತ್ತು, ಹಾಗೆ ನಾನು ಹಾಕಲಿಲ್ಲ. ನೋಡಿ ಈಗ ಕೂಡ ಕುದೀತಾ ಇದೆ. ಮಣ್ಣಿನ ಪಾತ್ರೆಯಲ್ಲಿ ಒಂದು ಅರ್ಧ ಗಂಟೆ ನಾವು ಮಾಡಿಟ್ಟ ಗ್ರೇವಿ ಕುದೀತಾನೇ ಇರ್ತದೆ. ಈಗ ಒಗ್ಗರಣೆ ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಕೊಡುವ, ತುಂಬ ಚೆನ್ನಾಗಾಗ್ತದೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಕೂಡ ಒಮ್ಮೆ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಾಗ್ತದೆ ಚಪಾತಿ ರೈಸ್ ಜೊತೆಗೆ. Thank you for watching.